ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಮತ್ತೆ ವಿಶೇಷವಾದ ಶುಭೋದಯವನ್ನು ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನೇಳು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ತುಂಬಾ ಜನರ ಅಭಿಪ್ರಾಯ ಏನೆಂದ್ರೆ, ಬಹಳಷ್ಟು ಜನರು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಜೀವನದಲ್ಲಿ ಏನನ್ನಾದರೂ ಸಾಧಿಸಲೇಬೇಕು ಎನ್ನುವ ನಿಟ್ಟಿನಿಂದ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಆದರೆ ಅವರಲ್ಲಿ ಕೆಲವರು ಮಾತ್ರ ಗುರಿಯನ್ನು ತಲುಪಿದರೆ ಇನ್ನು ಉಳಿದವರು ಮರು ಪ್ರಯತ್ನಿಸದೆ ಅರ್ಧದಲ್ಲಿಯೇ ತಮ್ಮ ಪ್ರಯತ್ನವನ್ನು ಬಿಟ್ಟು ಸುಮ್ಮನಾಗಿ ಬಿಡುತ್ತಾರೆ ಎನ್ನುವುದು ಬಹಳಷ್ಟು ಜನರಿಗೆ ಗೊತ್ತಿರುವ ವಿಷಯ. ಇದರ ಹಿಂದಿನ ಗುಟ್ಟೇನು ಅಂತೀರಾ? ನನ್ನ ಅನುಭವದ ಪ್ರಕಾರ ಗೆಲ್ಲಲೇಬೇಕು ಎನ್ನುವವರು ಕಾರಣಗಳನ್ನು ಹೇಳದೆ ಗೆಲ್ಲಲು ಪರ್ಯಾಯ ಅಥವಾ ಬೇರೆ ಬೇರೆ ಆಲೋಚನೆಯ ಜೊತೆಗೆ ಗೆಲ್ಲುವವರೆಗೂ ಸದ್ದಿಲ್ಲದೆ ಸತತ ಪ್ರಯತ್ನವನ್ನು ಮಾಡುತ್ತಿರುತ್ತಾರೆ ಎನ್ನುವುದು ನೂರಕ್ಕೆ ನೂರಷ್ಟು ಎಷ್ಟು ಸತ್ಯವೋ ಹಾಗೆ ಇನ್ನೂ ಉಳಿದವರು ಗೆಲ್ಲಲೇಬೇಕು ಎನ್ನುವ ನಿರ್ಧಾರ ಮಾಡಿರುವುದಿಲ್ಲ. ಜೊತೆಗೆ ಗೆಲ್ಲದೆ ಇದ್ದಾಗ ತಮ್ಮ ಕುಟುಂಬದವರ ಜೊತೆ ಮತ್ತು ಬಂಧು ಮಿತ್ರರ ಜೊತೆ ಯಾವ ಯಾವ ಕಾರಣಗಳನ್ನು ಹೇಳಿ ಅಥವಾ ಸುಳ್ಳನ್ನು ಹೇಳಿ ತಪ್ಪಿಸಿಕೊಳ್ಳಬಹುದು ಎಂದು ಮೊದಲೇ ಆಲೋಚನೆ ಮಾಡಿರುತ್ತಾರೆ ಎನ್ನುವುದಂತೂ ನೂರಕ್ಕೆ ನೂರರಷ್ಟು ಸತ್ಯ. ಈ ಎರಡು ವರ್ಗದಲ್ಲಿ ನೀವು ಯಾವ ವರ್ಗಕ್ಕೆ ಸೇರ್ತೀರಾ ಅನ್ನೋದನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.